ಸೊ ಈ ನನ್ನ ಡೆವಿಲ್ ಸಿಗೋಕ್ಕಿಂತ ಮುಂಚೆ ಒಂದು ಸಣ್ಣ ಉಪಕಥೆ ಇದೆ.
Please sir.
ನಾನು ಯಾವುದೋ ಒಂದು ಸಿನಿಮಾ ವರ್ಕ್ ಮಾಡ್ತಾಯಿದ್ದೆ.
ಹ್ಞೂ.
ಆ ಸಿನಿಮಾಗೆ ಒಂದೇ ಒಂದು ಬಿಡಿಗಾಸು ತೊಗೊಂಡ್ರೆ ಒಂದು ವರ್ಷ ಕೆಲಸ ಮಾಡಿದೆ.
ಅಯ್ಯೋ.
ಅಲ್ಲೊಂದು ಮೇಜರ್ ಕ್ಯಾರೆಕ್ಟರ್ ಹೇಳಿದ್ರು. ನನಗೆ ಆ ಕ್ಯಾರೆಕ್ಟ್ರು ಡೈರೆಕ್ಟರ್ ಹೇಳಿದ ಮೇಲೆ ಇದು ಮಾಡಿದ್ರೆ ನನಗೆ ನಟನಾಗಿ ಬೇರೆ ಏನೋ ಸಿಗ್ಬೋದು ಅನ್ನೋ ಆಸೆ ಇತ್ತು, ಕಲ್ಪನೆ ಇತ್ತು.
ಹ್ಞೂ.
ಸೊ ಪ್ರತಿ ದಿವಸ ಒಂದು ಅರ್ಧ ಲೀಟ್ರ್ ಒಂದು ಲೀಟ್ರ್ ಪೆಟ್ರೋಲ್ ಹಾಕೊಂಡು ಡೈಲಿ ಅಪ್ ಡೌನ್ ಮಾಡಿದೆ. ಮಧ್ಯಾಹ್ನ ಒಂದು ಹೊತ್ತು ಊಟ ಮಾಡ್ತಾಯಿದ್ದೆ ಬಿಟ್ಟರೆ ಒಂದೇ ಒಂದು ಬಿಡಿಗಾಸು ತೊಗೊಂಡಿದ್ರೆ ಒಂದು ವರ್ಷ ಮಾಡಿದೆ. ಸೊ ಕೊನೆಗಳಿಗೆ ಇನ್ನೇನು ಶೂಟಿಂಗ್ ಶುರುವಾಗ ಹಂತದಲ್ಲಿ ಕರೆಕ್ಟಾಗಿ ಇಲ್ಲ ಸರ್ ಪ್ರೊಡ್ಯೂಸರ್ ಏನೋ ಮಾಡಿದ್ರು, ಆ ಕ್ಯಾರೆಕ್ಟ್ರು ಬೇರೆಯವ್ರು ಮಾಡ್ತಾ ಮಾಡ್ತಾ ಇದ್ದಾರೆ ಅಂತಂದಾಗ ನನಗೆ ಆಕಾಶನೇ ತಲೆ ಮೇಲೆ ಬಿತ್ತು. ಒಂದು ವರ್ಷದ ಕನಸು, ಒಂದು ವರ್ಷದ ಜೀವನ, ಮನೆಗೆ ಒಂದು ರೂಪಾಯಿ ಬಿಡಿಗಾಸು ಕೊಡಿದ್ರೆ ಜೀವನ ಮಾಡ್ಕೊಂಬಂದು ಇದರಿಂದ ಏನೋ ಬದುಕಾಗುತ್ತೆ ಅಂತ. ಸರಿ, ಭಗವಂತ ಎಲ್ಲ ಬಾಗಿಲು ಮುಚ್ಚಿಬಿಟ್ಟ, ನನ್ನ ಜೀವನ ಮುಗಿದೋಯ್ತು ಅಂದಾಗ ಬಾಗಿಲೆಲ್ಲ ಮುಚ್ಚಿದ ಮಗನೇ, ಅಲ್ಲಿ ಕಿಟಕಿ ಮುಚ್ಚಿನಿ, ಇಲ್ಲಿ ಬಾಗಿಲು ಓಪನ್ ಆಯ್ತು ನೋಡು ಅಂದ್ಬಿಟ್ಟು ಡೆವಿಲ್ ಕೊಟ್ಟ.
ಹೌದಾ ಸರ್?
ಖಂಡಿತ. ಸೊ ಅಂದರೆ ಹೇಳ್ದ ಡಿಸ್ಟಿನಿ, ನನಗೆ ಆ ಸಿನಿಮಾ ಸಿಕ್ಕಿದ್ರೆ ಬಹುಶಃ ನಾನು ಡೆವಿಲ್ಗೆ ಬರ್ತಿರ್ಲಿಲ್ಲ, ನಾನು ಇನ್ನೂ ಯಾವುದೋ ಬಾವಿ ಒಳಗಿನ ಕಪ್ಪೆ ಆಗಿರ್ತಾ ಇದ್ದೆ. ಭಗವಂತ ನನ್ನ ಸೀದಾ ತಗೊಂಬಂದು ಪೆಸಿಫಿಕ್ ಓಷನ್ನು ಅರಬ್ಬಿ ಓಷನ್ ಎರಡು ಕಂಬೈನ್ ಮಾಡಿಬಿಟ್ಬಿಟ್ಟು ಅವನು ಬದುಕ ಹೋಗು ಮಗನೇ ನೀನು.
ಒಂದು ಲೈನ್ ಹೇಳಿದ್ರೆ ಏನು ಚೆನ್ನಾಗಿದೆ ಅಂದರೆ, ಕೋಟ್ ಕೋಟ್ ಅನ್ ಈ ರೈಟ್ ಈ ಲೈನ್ ಮಾತ್ರ. ಬಾಗಿಲು ಮುಚ್ಚಿತ್ತು ನನ್ನ ಲೈಫ್ ಇದು ಅಂತ ಅನ್ಕೊಂಡೆ, ಆದರೆ ಬಾಗಿಲೆಲ್ಲ ಮುಚ್ಚಿದ್ದು ಕಿಟಕಿ ಮಾತ್ರ, ಬಾಗಿಲು ದೊಡ್ಡ ಮಟ್ಟಕ್ಕೆ ತೆಗೆದಿದೆ ಅಂತೇಳಿ. ಅವಕಾಶ ವಂಚಿತರಾದಾಗ, ಏನೋ ದೊಡ್ಡದು ಮಾಡೋಕೆ ಹೋಗಿ ಸೋತಾಗ ಇದೊಂದು ಲೈನ್ ಎಷ್ಟು ದೊಡ್ಡ ಸ್ಫೂರ್ತಿಯಪ್ಪ.